ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಎಲ್ರಿಗೂ ಶ್ರಾವಣ ಮಾಸದ ಕೊನೆ ದಿನದ ಶುಭಾಶಯಗಳು. ನಾನು ಇವತ್ತು ಬಿಸಿಬೇಳೆಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ನಮ್ಮ ಯೂಟ್ಯೂಬರ್ ಒಬ್ಬರು ಮಹೇಂದ್ರ ವಿಡಿಯೋಸ್ ಅಂತ ಒಳ್ಳೊಳ್ಳೆ ಹಿಸ್ಟಾರಿಕಲ್ ಸ್ಟೋರಿ ಬಗ್ಗೆ ವಿಡಿಯೋಸ್ ಮಾಡ್ತಿರ್ತಾರೆ. ಅವ್ರು ತುಂಬ ಕೇಳ್ತಿದ್ರು ಕಮೆಂಟ್ಸಲ್ಲಿ. ಇದು ಅವ್ರಿಗೋಸ್ಕರನೇ ಮತ್ತು ನಿಮ್ಮೆಲ್ರಿಗೋಸ್ಕರ. ಮೊದಲು 2 ಲೋಟ ಅಕ್ಕಿಗೆ ಅರ್ಧ ಲೋಟ ತೊಗರಿಬೇಳೆ ಹಾಕಿ, ಶೇಂಗಾ ಬೀಜ ಹಾಕಿ ಕುಕ್ಕರಲ್ಲಿ ಬೇಯಿಸೋಕಿಟ್ಟಿದ್ದೀನಿ. ನಂತರ ಒಂದು ಆಲೂಗಡ್ಡೆ, ದೊಡ್ಡದು ಒಂದು ಆಲೂಗಡ್ಡೆ, ಅದನ್ನು ಮೀಡಿಯಮ್ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು 2 ಕ್ಯಾರೆಟು, ಅದನ್ನು ಮೀಡಿಯಮ್ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 7-8 ಬೀನ್ಸು, ಅವನ್ನು ಮೀಡಿಯಮ್ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ತರಕಾರಿ ಕಟ್ ಮಾಡ್ಕೊಳೋದ್ರಲ್ಲಿ ಬೇಳೆ ಅಕ್ಕಿ ಎಲ್ಲ ಬೇಯ್ತಾ ಇತ್ತು. ಅದರಲ್ಲಿ ಈ ತರಕಾರಿ ಮಿಶ್ರಣ ಎಲ್ಲ ಹಾಕಿ ಮತ್ತು ಸೌಟಿಂದ ಚೆನ್ನಾಗಿ ಕೈಯಾಡಿಸಿ ಅದನ್ನು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಅರ್ಧ ಚಮಚ ಅರಿಶಿನ ಪೌಡ್ರು ಹಾಕಿ ಮುಚ್ಚಳ ಮುಚ್ಚಿ 3 ವಿಜಿಲ್ ಹಾಕಿಸಿದೆ. ನಿಮಗೆ ಜಾಸ್ತಿ ಮೆತ್ತಗೆ ಬೇಕಂದರೆ ಇನ್ನೊಂದು ವಿಜಿಲ್ ಹಾಕಿಸ್ಕೋಬೋದು. ಟೊಮೊಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಹೆಚ್ಚಿ ರೆಡಿ ಮಾಡಿಟ್ಕೊಂಡೆ. ಅರ್ಧ ಬಟ್ಲು ಕೊಬ್ಬರಿಗೆ 3 ಸ್ಪೂನ್ ಅಯ್ಯಂಗಾರ್ ಬಿಸಿಬೇಳೆಬಾತ್ ಪೌಡ್ರನ್ನು ಮತ್ತು 4 ಬೆಳ್ಳುಳ್ಳಿ ಎಸಳನ್ನು ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡೆ. ನಂತರ ತುಪ್ಪದ ಒಗ್ಗರಣೆಯಲ್ಲಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಟೊಮೊಟೊ ಹಣ್ಣು, ಈರುಳ್ಳಿನ ಬೇಯಿಸ್ಕೊಂಡು ಹುಣಸೆ ರಸ, ಬೆಲ್ಲ ಹಾಕಿ ಚೆನ್ನಾಗಿ ಹುಳಿ ಬೇಯಿಸ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿರೋ ಕೊಬ್ಬರಿ ತುರಿನ ಅದರಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಬೆಂದಿರೋ ಅನ್ನ, ತರಕಾರಿ, ಬೇಳೆ ಮಿಶ್ರಣನ ಈ ಕಡಾಯಿಗೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದೆ. ಎಲ್ಲ ಹೊಂದ್ಕೊಳೋವರೆಗೂ ಚೆನ್ನಾಗಿ ಮಿಶ್ರಣ ಮಾಡಿದೆ. ನಂತರ ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಅದರ ಘಮ ಹೆಚ್ಚುತ್ತೆ. ಒಂದೆರಡು ಸ್ಪೂನ್ ಮೇಲೆ ತುಪ್ಪ ಹಾಕಿದೆ. ತುಪ್ಪ ಹಾಕಿ ಚೆನ್ನಾಗಿ ಕೈಯಾಡಿಸಿದೆ. ಬಿಸಿ ಬಿಸಿ ಬಿಸಿಬೇಳೆಬಾತ್ ರೆಡಿ ಆಯಿತು. ಧನ್ಯವಾದಗಳು ಎಲ್ರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. Thank you all.